ಹಲೋ ಪ್ರಿಯ ಸ್ನೇಹಿತರೆ, Siddhi shree ಚಾನಲ್ ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತು ನಾನು ಈ ವಿಡಿಯೋನ ಮೊಹರಂ ಹಬ್ಬದ ವಿಶೇಷವಾಗಿ ಮಾಡಿದ್ದೇನೆ. ಈ ಒಂದು ಮೊಹರಂ ಹಬ್ಬವನ್ನು ಸರ್ವ ಜನಾಂಗದವರು ಬಹಳ ವಿಜೃಂಭಣೆಯಿಂದ ಎಲ್ಲರೂ ಕೂಡಿ ಸಮಾನತೆಯಿಂದ ಎಲ್ಲರೂ ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ ಅಂತ ಹೇಳ್ಬೋದಾಗೈತೆ. ಅತಿ ಮುಖ್ಯವಾದ ಹಬ್ಬ ಆಗಿರ್ತೈತಿ ಇದು. ಈ ಹಬ್ಬವನ್ನು ನಾವು ಮತ್ತು ಮುಸ್ಲಿಂ ಬಾಂಧವರು ಎಲ್ಲರೂ ಒಟ್ಟಿನಲ್ಲಿ ಆಚರಿಸುವ, ಎಲ್ಲ ಜನಾಂಗದವರು ಕೂಡಿ ಆಚರಿಸುವ ಭಾವೈಕ್ಯತೆಯ ಹಬ್ಬ ಈ ಮೊಹರಂ ಹಬ್ಬ ಐತಿ ಅಂತ ಹೇಳ್ಬೋದು. ಈ ಹಬ್ಬದಲ್ಲಿ ಎಲ್ಲರೂ ಶಾಂತಿ ಸೌಹಾರ್ದತೆಯಿಂದ ಪ್ರೀತಿಯಿಂದ ಆಚರಿಸುವ ಪವಿತ್ರವಾದ ಈ ಮೊಹರಂ ಹಬ್ಬ ಬಹಳ ವಿಶೇಷವಾಗೈತಿ. ಈ ಮೊಹರಂ ಹಬ್ಬವನ್ನು ಯಾಕೆ ಆಚರಿಸ್ತಾರ, ಇದ್ರ ಇತಿಹಾಸ ಏನು, ಇದ್ರ ಮಹತ್ವ ಏನೈತಿ, ಅದನ್ನು ನಾವು ತಿಳ್ಕೊಳ್ಳೋಣ. ಈ ಮುಸ್ಲಿಂ ಸಮುದಾಯದ ಪ್ರಮುಖ ಹಬ್ಬಗಳಲ್ಲಿ ಈ ಮೊಹರಂ ಹಬ್ಬ ಕೂಡ ಒಂದು. ಇದು ದುಃಖವನ್ನು ಸೂಚಿಸುವ ಹಬ್ಬ ಆಗಿರ್ತೈತೆ ಅವರಿಗೆ. ಮೊಹರಂ ಹಬ್ಬದ ಇತಿಹಾಸವನ್ನು ಮುಸ್ಲಿಂ ಬಾಂಧವರು ಮೊಹರಂ ಹಬ್ಬವನ್ನು ಯಾಕೆ ಆಚರಿಸ್ತಾರ? ಈ ಇಸ್ಲಾಮಿಕ್ ಅನ್ನೋದನ್ನು ಇಸ್ಲಾಮಿಕ್ ಸಮುದಾಯದವರು ಇಸ್ಲಾಮಿಕ್ ಕ್ಯಾಲೆಂಡರ್ನಲ್ಲಿನ ಮೊದಲ ತಿಂಗಳು ಮತ್ತು ಹೊಸ ಇಸ್ಲಾಮಿಕ್ ವರ್ಷದ ಆರಂಭವನ್ನು ಸೂಚಿಸುವ ಹಬ್ಬವಾಗಿ ಈ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಮೊಹರಂ ಹಬ್ಬವು ಇಸ್ಲಾಮಿಕ್ ಸಮುದಾಯದಲ್ಲ ಮಹತ್ತರವಾದ ಪ್ರಾಮುಖ್ಯತೆಯನ್ನು ಪಡೆದುಕೊಂಡೈತಿ. ಇಸ್ಲಾಂ ಸಮುದಾಯದಲ್ಲ ಮಹತ್ತರವಾದ ಪ್ರಾಮುಖ್ಯತೆಯನ್ನು ಪಡ್ಕೊಂಡೈತಿ. ಈ ಪವಿತ್ರ ಮಾಸವನ್ನು ಹಿಜ್ರಿ ಅಥವಾ ಅಲ್ಲಾಹನ ತಿಂಗಳು ಅಂಥೇಳಿ ಅವ್ರು ಕರೀತಾರೆ. ಈ ತಿಂಗಳಲ್ಲಿ ಮುಸ್ಲಿಂ ಜನರು ಧಾರ್ಮಿಕ ಚಟುವಟಿಕೆಗಳಲ್ಲಿ ಅತಿ ಹೆಚ್ಚಾಗಿ ತೊಡಗಿಸಿಕೊಳ್ತಾರೆ ಮತ್ತು ಅದನ್ನು ಅಷ್ಟೇ ಪ್ರೋತ್ಸಾಹಿಸ್ತಾರೆ. ಈ ಮೊಹರಂ ತಿಂಗಳು ಇಸ್ಲಾಮಿಕ್ ಕ್ಯಾಲೆಂಡರ್ನಲ್ಲಿ ಹನ್ನೆರಡು ಚಂದ್ರನ ತಿಂಗಳನ್ನು ಆಧರಿಸೈತಿ. ಈ ಅಮಾವಾಸ್ಯೆಯ ನೋಟವು ಹೊಸ ತಿಂಗಳ ಆರಂಭವನ್ನು ನಿರ್ಧರಿಸ್ತೈತಿ. ಹಾಗಾಗಿ ಈ ಒಂದು ಮೊಹರಂ ಹಬ್ಬವನ್ನು ಮಹತ್ವದ ಒಂದು ಹಬ್ಬ ಆಗೈತಿ. ಈ ಮೊಹರಂ ಹಬ್ಬದ ಮಹತ್ವದ ಕುರಿತು ನಾವಿಲ್ಲಿ ತಿಳ್ಕೊಳ್ಳೋಣ ಈಗ ಇನ್ನಷ್ಟು. ಮೊಹರಂ ಹಬ್ಬದ ಮಹತ್ವ ಮುಸ್ಲಿಂ ಸಮುದಾಯದಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ಹೊಂದಿರುತ್ತದೆ. ಈ ಹಬ್ಬದಲ್ಲಿ ಮೊಹರಂ ಕೂಡ ಒಂದು. ಅಂದ್ರೆ ಮುಸ್ಲಿಂ ಸಮುದಾಯದಲ್ಲಿ ಹೆಚ್ಚು ಯಾ ಪ್ರಾಮುಖ್ಯತೆಯನ್ನು ಹೊಂದಿರುವ ಹಬ್ಬಗಳಲ್ಲಿ ಈ ಮೊಹರಂ ಕೂಡ ಒಂದು. ಅಂದ್ರೆ ಅವರು ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡ್ತಾರೆ ಈ ಹಬ್ಬಕ್ಕೆ. ಈ ದಿನವು ಪ್ರವಾದಿ ಮೊಹಮ್ಮದರ ಮೊಮ್ಮಗ ಹುಸೇನ್ ಇಬ್ನ ಅಲಿ ಅವರ ಮರಣವನ್ನು ಸ್ಮರಿಸುವ ದಿನವಾಗೈತಿ. ಮೊಹರಂ ಮುಸ್ಲಿಂ ಉಮ್ಮಾಗೆ ನೆನಪಿನ ಸಮಯವೂ ಆಗೈತಿ. ಇಸ್ಲಾಮಿಕ್ ಕ್ಯಾಲೆಂಡರ್ನ ಅರವತ್ತೊಂದನೇ ವರ್ಷದಲ್ಲಿ ಹತ್ತನೇ ಮೊಹರಂ ಕರ್ಬಲಾ ಯುದ್ಧ ನಡೆಯಿತು ಮತ್ತು ಪ್ರವಾದಿಯ ಪ್ರೀತಿಯ ಮೊಮ್ಮಗ ಇಮಾಮ್ ಹುಸೇನ್ರನ್ನು ಕ್ರೂರವಾಗಿ ಹತ್ಯೆ ಮಾಡಲಾಯಿತು. ಅದರಲ್ಲಿ ಹೊಡೆದಾಟವನ್ನು ನಿಷೇಧಿಸಿದ ತಿಂಗಳೇ ಅವರ ಕ್ರೂರವಾಗಿ ಕೊಲ್ಲಲಾಯಿತು.
ಜನರು ಅಸುರಾ ಮೊದಲು ಒಂಬತ್ತನೇ ದಿನವನ್ನು ಉಪವಾಸ ಆಚರಿಸ್ತಾರೆ. ಈ ಪವಿತ್ರ ತಿಂಗಳು ಹದೀಸ್ನಲ್ಲಿ ಅಲ್ಲಾಗಳ ತಿಂಗಳು ಎಂದು ಕರಿ ಉಲ್ಲೇಖಿಸಲಾಗೈತಿ. ಇದು ಇಸ್ಲಾಮಿಕ್ ಕ್ಯಾಲೆಂಡರ್ನ ಮೊದಲ ತಿಂಗಳು. ಮದಿನಾಕ್ಕೆ ಮುಸ್ಲಿಮರ ಹಜ್ ಯಾತ್ರೆ ಇದು ಪ್ರತಿನಿಧಿಸ್ತೈತಿ. ಮತ್ತು ಈ ಮೊಹರಂ ಹಬ್ಬ ಆರುನೂರ ಇಪ್ಪತ್ತೆರಡು ಸಿ ಯಲ್ಲಿ ಮೊದಲ ಇಸ್ಲಾಮಿಕ್ ರಾಜ್ಯ ಸ್ಥಾಪನೆಯನ್ನು ಗುರುತಿಸ್ತೈತಿ. ಈ ಮೊಹರಂ ಹಬ್ಬದ ಇತಿಹಾಸ ಅಸುರ ಅಂಥೇಳಿ ಯಾಕೆ ಕರೀತಾರ ಅಂತಂದ್ರೆ, ಈ ಅಸುರ ಅಂದ್ರೆ ಮೊಹರಂನ ಹತ್ತನೇ ದಿನ. ಈ ಪವಿತ್ರ ದಿನದಂದು ಜನರು ಉಪವಾಸವನ್ನು ಆಚರಿಸಬೇಕು. ಅಸುರಾ ದಿನವು ಅಲ್ಲಾಗೆ ಕೃತಜ್ಞತೆಯನ್ನು ತೋರಿಸುವ ಒಂದು ಅತಿ ಅವಶ್ಯಕತವಾದ ಒಂದು ಅವಕಾಶವಾಗೈತೆ ಅಂತ ಹೇಳ್ಬೋದು. ಅಸುರಾ ದಿನದಂದು ಹೆಚ್ಚಿನ ಸಂಖ್ಯೆಯಲ್ಲಿ ಮುಸ್ಲಿಮರು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಮೆರವಣಿಗೆಯನ್ನು ನಡೆಸ್ತಾರೆ. ಅವರು ಶೋಕ ಆಚರಣೆಯನ್ನು ಮಾಡ್ತಾರೆ. ಕೆಲವರು ಮಸೀದಿಗಳಿಗೆ ಭೇಟಿ ನೀಡಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ ಮತ್ತು ಅಲ್ಲಿ ತಮ್ಮ ಹೆಚ್ಚಿನ ಸಮಯವನ್ನು ಕಳೆಯುವಂಥ ಒಂದು ದಿನ ಆಗೈತೆ ಅದು. ಹುಸೇನ್ ಅವರ ಸಾವಿಗೆ ಬಗ್ಗೆ ದುಃಖವನ್ನು ವ್ಯಕ್ತಪಡಿಸುತ್ತಾರೆ ಮತ್ತು ಅವರ ತ್ಯಾಗವನ್ನು ನೆನಪಿ ಮಾಡ್ಕೊಳ್ತಾರೆ. ಅನೇಕ ಜನರು ಎದೆಗೆ ಹೊಡೆದುಕೊಳ್ಳೋದು, ಹಣೆಯನ್ನು ಬಡಿದುಕೊಳ್ಳೋದು ಮತ್ತು ಸ್ವಯಂ ಧ್ವಜಾರೋಹಣ ಮಾಡ್ತಾರೆ. ಇದರಲ್ಲಿ ಅವರು ಹರಿತವಾದ ಚಾಕು ಮತ್ತು ಕತ್ತಿಗಳನ್ನು ಹಿಡ್ಕೊಂಡು ತಮ್ಮ ದುಃಖವನ್ನು ವ್ಯಕ್ತಪಡಿಸ್ತಾರೆ. ಮುಸ್ಲಿಂ ಸಮುದಾಯದವರ ಪ್ರಕಾರ ಮೊಹರಂ ಹಬ್ಬ ಸಂತೋಷದ ದಿನದಿಂದ ಆಚರಿಸುವ ಹಬ್ಬವಲ್ಲ ಆಗೈತಿ, ಬದಲಾಗಿ ಶೋಕ ಅಥವಾ ದುಃಖಗಳನ್ನು ಹೊರಹಾಕುವ ತಿಂಗಳಾಗೈತೆ ಅಂತ ಹೇಳ್ಬೋದು. ಈ ಮೊಹರಂ ಹಬ್ಬದ ಮುಸ್ಲಿಂ ಬಾಂಧವರು ಆಚರಿಸುವ ಹಬ್ಬವಾಗಿದ್ದು ಹತ್ತು ದಿನದ ಕಾಲ ಆಚರಣೆಯಲ್ಲಿ ಇರ್ತೈತಿ. ಸಾಮಾನ್ಯವಾಗಿ ಈ ಹಬ್ಬವೆಂದರೆ ಸಂತೋಷ ಸಡಗರ ಮನೆ ಮಾಡಿರ್ತೈತಿ. ಆದರೆ ಮೊಹರಂ ದುಃಖದ ಸಂಕೇತವಾಗೈತಿ. ಇದು ದುಃಖವನ್ನು ಸೂಚಿಸುವ ಹಬ್ಬವಾಗಿರ್ತೈತಿ. ಮತ್ತು ಅದೇ ಥರನಾಗಿ ಎಲ್ಲ ಜನಾಂಗದವರು ಈ ಒಂದು ಸಮಯದೊಳಗೆ ಆ ಒಂದು ವೇಷವನ್ನು ಹಾಕ್ಕೊಂಡು ಮತ್ತು ಅದೇ ಥರನಾಗಿ ಎಲ್ಲರೂ ಈ ಒಂದು ಕಳ್ಳೊಳ್ಳಿ ಬಾವ ಅಂತಾರೆ ನಮ್ಮ ರೂಢಿ ಒಳಗೆ. ಆ ಅಳ್ಳೊಳ್ಳಿ ಬಾವ ಆಗಿ ಅವರು ಎಷ್ಟು ದಿನ ಅಳ್ಳೊಳ್ಳಿ ಬಾವ ಆಕ್ಕಾರಲ್ಲ ಅಷ್ಟು ದಿನ ಮಾತನ್ನು ಮಾತಾಡೋದಿಲ್ಲ. ಮಾತನಾಡದೆ ಒಂದು ಮೈಕೈಗೆಲ್ಲ ಮಸಿಯನ್ನು ಬಳ್ಕೊಂಡು ನಡಕ್ಕೆ ಆ ಗೆಜ್ಜೆ ಸರವನ್ನು ಕಟ್ಕೊಂಡು ಪ್ರತಿಯೊಂದು ಮನೆ ಮನೆಗೆ ಹೋಗಿ ಭಿಕ್ಷಾಟನೆ ಮಾಡಿಕೊಂಡು ದವಸ ಧಾನ್ಯಗಳನ್ನು ಇಸ್ಕೊಂಡು ಮತ್ತು ಯಾರು ಇದ್ದಾರೋ ದುಡ್ಡಿನ ಸಹಾಯವನ್ನು ಮಾಡ್ತಾರೆ, ಯಾರೋ ಕಾಣಿಕೆಯನ್ನು ಹಾಕ್ತಾರೆ, ಅದನ್ನೆಲ್ಲ ತಗೊಂಡು ಈ ಕೊನೆಗೆ ಈ ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಥರ ಒಂದಿಷ್ಟು ಕಡೆಗಳಲ್ಲಿ ಬಹಳ ಗ್ರಾಮೀಣ ಪ್ರದೇಶಗಳಲ್ಲಿ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಗುದ್ಲಿ ಹಾಕಿಲಿಂದ ಹಿಡ್ಕೊಂಡು ದೇವರು ಹೊಳಿಗೆ ಹೋಗೋ ತನಕ ಗಂಧ ರಾತ್ರಿ, ಕತ್ತಲು ರಾತ್ರಿ ಅಂಥೇಳಿ ಎರಡು ರಾತ್ರಿ ಆಗ್ತಾವೆ. ಕತ್ತಲು ರಾತ್ರಿ ದಿವಸ ಕೊನೆಗೆ ದೇವರನ್ನು ಹೋಗಿ ಹೊಳೆಗೆ ಹಾಕುವಂಥ ಒಂದು ಅದು ಒಂದು ನಿಯಮ. ಆ ನಿಯಮಕ್ಕೆ ಅನುಗುಣವಾಗಿ ಹೊಳೆಗೆ ಹೋಗ್ತಾರೆ ಅಂತ ಹೇಳ್ಬೋದು. ಆ ಒಂದು ಹತ್ತು ದಿನ ಏನೇನು ನಿಯಮಾನುಸಾರವನ್ನು ನಿಯಮಾನುಸಾರ ಏನೇನೈತೆ ಅದನ್ನೆಲ್ಲ ನಿಯಮದ ಪ್ರಕಾರ ಮಾಡಿ ಕೊನೆಗೆ ಹೊಳೆಗೆ ತಂದು ಅದರ ನಿಯಮಕ್ಕೆ ಅನುಗುಣವಾಗಿ ಆ ಒಂದು ಕಾರ್ಯವನ್ನು ಮಾಡ್ತಾರಂತ ಹೇಳ್ಬೋದು. ಇದು ಅಷ್ಟೇ ವಿಶೇಷವಾದ ಒಂದು ಮೊಹರಂ ಹಬ್ಬ ಐತೆ ನೋಡ್ರಿ ಸ್ನೇಹಿತರೆ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ನಾನು ಇದನ್ನೊಂದು ನಾಲ್ಕು ಜನರ ಬಾಯಿಂದ ಕೇಳಿ ಈ ಒಂದು ವಿಷಯವನ್ನು ಎಲ್ಲರಿಗೂ ತಿಳಿಸುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ. ಹೀಗಾಗಿ ಈ ವಿಷಯದಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ ಸ್ನೇಹಿತರೆ. ಸರಿಯಾದದನ್ನು ಕಮೆಂಟ್ನಲ್ಲಿ ತಪ್ಪದೆ ತಿಳಿಸ್ರಿ. ವಿಶೇಷವಾಗಿ ಹಬ್ಬನೂ ಬಹಳ ವಿಶೇಷವಾದದ್ದು ಐತಂತ ಹೇಳ್ಬೋದು. ಈಗ ನಾನು ಹೇಳಿದ ಈ ವಿಷಯ ಮತ್ತು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಇನ್ನೂ ಹೆಚ್ಚು ಹೆಚ್ಚು ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಧನ್ಯವಾದಗಳು.